ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ದರ್ಶನ್ ನಟನೆಯ ಕಾಟೇರ ಸಿನಿಮಾದಲ್ಲಿ ತನ್ನ ಅಕ್ಕನ ಮಗನಾದಂತ ಚಂದುಗೆ ಒಂದು ಚಿಕ್ಕ ಪಾತ್ರವನ್ನ ಕೊಡಲಾಗಿತ್ತು. ಆ ಒಂದು ಪಾತ್ರವನ್ನು ಕೂಡ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ರು ಮತ್ತೆ ಒಂದೊಳ್ಳೆ ಕ್ರೇಜ್ ಕೂಡ ಹುಟ್ಟಾಕಿದ್ರು. ಬಟ್ ಇದೀಗ ದರ್ಶನ್ ನಟನೆಯ ಇನ್ನೊಂದು ಸಿನಿಮಾದಲ್ಲೂ ಕೂಡ, ಅಂದ್ರೆ ದರ್ಶನ್ ನಟನೆಯ ಡೆವಿಲ್ ಸಿನಿಮಾದಲ್ಲೂ ಕೂಡ ಆತನಿಗೆ ಒಂದು ಒಳ್ಳೆ ಚಿಕ್ಕ ಪಾತ್ರವನ್ನ ಕೊಡಲಾಗಿತ್ತು ಅಂತ ಕೂಡ ಹೇಳಲಾಗ್ತಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ ದರ್ಶನ್ ಅವರು ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ತನ್ನ ಅಕ್ಕನ ಮಗನಾಗಿರುವಂತಹ ಚಂದು ಅವರಿಗೆ ಗೇಟ್ ಪಾಸ್ ಸಿಕ್ಕಿದೆ. ಅಂದ್ರೆ ಡೆವಿಲ್ ಸಿನಿಮಾದಲ್ಲಿ ನಟನೆ ಮಾಡಬೇಕಾಗಿರುವಂತಹ ಚಂದು ಅವರಿಗೆ ಸ್ವತಃ ದರ್ಶನ್ ಅವರೇ ಒಂದು ಹೇಳಿಕೆಯನ್ನ ಕೊಟ್ಟು ಈತನನ್ನ ಡೆವಿಲ್ ಸಿನಿಮಾದಿಂದ ಹೊರಗಿಡಲಾಗಿದೆ ಅಂತ ಕೂಡ ಸ್ವತಃ ದರ್ಶನ್ ಅವರೇ ತಿಳಿಸಿರುವಂತದ್ದು. ಡೆವಿಲ್ ಸಿನಿಮಾದಿಂದ ಆತನ ಅಕ್ಕನ ಮಗನಾಗಿರುವಂತಹ ಚಂದನನ್ನ ಏಂತಕ್ಕೆ ಹೊರಗಿಟ್ರು ಅಂತ ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ನೋಡಿ. ಫೇಸ್ಬುಕ್ ಆದ್ರೂ ಮಾತ್ರ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾಶ ಮಾಡೋಣ. ಹೌದು, ದರ್ಶನ್ ಅಭಿಮಾನಿ ಬಳಗ ತುಂಬಾ ದೊಡ್ಡದಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಆತನ ಹೆಸರಲ್ಲಿ ಅನೇಕ ಸಂಘಗಳು ಕೂಡ ಇರುವಂತದ್ದು. ಈ ಒಂದು ಸಂದರ್ಭದಲ್ಲಿ ಅನೇಕ ಸಂಘಗಳು ಕಾರ್ಯಕ್ರಮಕ್ಕೆ ಆತನನ್ನ ಇನ್ವೈಟ್ ಮಾಡಲು ಬರ್ತವೆ. ಈ ಒಂದು ಕಾರ್ಯಕ್ರಮನ ಸ್ವತಃ ದರ್ಶನ್ ಅವರ ಅಕ್ಕನ ಮಗನಾಗಿರುವಂತಹ ಚಂದು ಅವರು ಕೂಡ ಒಪ್ಕೊಂಡಿರ್ತಾರೆ. ಒಪ್ಕೊಂಡು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಹೋಗಿರುವಂತಹ ಸಂದರ್ಭದಲ್ಲಿ ಕಾರಿಂದ ಕೆಳಗೆ ಇಳಿಯುವಾಗ ಆ ಸಂಘದ ಒಬ್ಬ ಯುವಕನು ದರ್ಶನ್ ಅವರ ಅಕ್ಕನ ಮಗನಾದ ಚಂದುಗೆ ಕಾಲಿಗೆ ಬೀಳ್ತಾರೆ. ಈ ಒಂದು ಸಂಗತಿ ದರ್ಶನ್ ಅವ್ರಿಗೆ ಬೇಸರ ತಂದಂತ ಸಂಗತಿ ಇದಾಗಿರುತ್ತೆ. ಸೊ ಹೌದು, ಈಗ ದರ್ಶನ್ ಅವರು ಇನ್ಸ್ಟಾಗ್ರಾಮ್ ಖಾತೆಯ ಮುಖಾಂತರ ಒಂದು ಪೋಸ್ಟ್ ನ ಹಂಚ್ಕೊಂಡು ಅದ್ರ ಕೆಳಗೆ ಕ್ಯಾಪ್ಷನ್ ಕೂಡ ಬರೆದಿರುವಂತದ್ದು. ದರ್ಶನ್ ಅವರು ಕ್ಯಾಪ್ಷನ್ ಮುಖಾಂತರ ಏನ್ ಹಂಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಎಲ್ಲ ನನ್ನ ಸೆಲೆಬ್ರಿಟೀಸ್ ಗಳಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ನೀವು ನನ್ನ ಮತ್ತು ನಮ್ಮ ಕುಟುಂಬದ ಮೇಲಿಟ್ಟಿರುವ ಪ್ರೀತಿ ಅಭಿಮಾನಕ್ಕೆ ನಾವು ಸದಾ ಚಿರಋಣಿ. ಆದರೆ ಈ ವಿಡಿಯೋದಲ್ಲಿ ನಮ್ಮ ಮೇಲಿರುವ ಅಭಿಮಾನದಿಂದ ಇನ್ನೂ ಏನೂ ಸಾಧನೆ ಮಾಡದಿರುವ ನನ್ನ ಅಕ್ಕನ ಮಗನಾದ ಚಂದುಗೆ ಅಭಿಮಾನಿ ಒಬ್ಬರು ಕಾಲಿಗೆ ಬೀಳುವುದನ್ನು ನೋಡಿ ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ. ಆದ್ದರಿಂದ ಡೆವಿಲ್ ಚಿತ್ರದಲ್ಲಿ ವಿಶೇಷ ಪಾತ್ರದಲ್ಲಿ ನಟಿಸಬೇಕಿದ್ದ ಚಂದುನನ್ನು ಈ ಚಿತ್ರದಿಂದ ಹೊರಗಿಡಲಾಗಿದೆ. ಚಂದು ಅಥವಾ ನನ್ನ ಮಗ ವಿನೀಶ್ಗೆ ನೀವು ಅಭಿಮಾನದಿಂದಲೋ ಅಥವಾ ಅವರೊಂದಿಗೆ ಚೆನ್ನಾಗಿ ಗುರುತಿಸಿಕೊಂಡರೆ ನನಗೆ ಹತ್ತಿರವಾಗಬಹುದು ಎಂದು ನೀವು ಭಾವಿಸಿದರೆ ಅದನ್ನು ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿ. ನೀವು ಹೀಗೆ ಮಾಡುವುದು ನನಗೆ ಸ್ವಲ್ಪವೂ ಇಷ್ಟವಾಗುವುದಿಲ್ಲ ಅಂತ ದರ್ಶನ್ ಅವರು ಸ್ವತಃ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯ ಮುಖಾಂತರ ಕ್ಯಾಪ್ಷನ್ ಮುಖಾಂತರ ಈ ಒಂದು ವಿಷಯವನ್ನ ತಿಳಿಸ್ಕೊಂಡಿರುವಂತದ್ದು. ಹೌದು, ವಿಶೇಷ ಪಾತ್ರದಲ್ಲಿ ನಟಿಸಬೇಕಿದ್ದ ತನ್ನ ಅಕ್ಕನ ಮಗನಾದ ಚಂದುನನ್ನು ಇದೀಗ ಆ ಒಂದು ಚಿತ್ರತಂಡದಿಂದ ಆಚೆ ಇಡಲಾಗಿದೆ ಅಂತಲೂ ಕೂಡ ಸ್ವತಃ ದರ್ಶನ್ ಅವರೇ ಈ ಒಂದು ಕ್ಯಾಪ್ಷನ್ ಮುಖಾಂತರ ತಿಳಿಸಿರುವಂತದ್ದು. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.